ಆತ್ಮೀಯ ಸ್ಪರ್ಧಾ ಮಿತ್ರರೇ, welcome back to Amogha Jnana Jagattu YouTube channel. ವಿದ್ಯಾರ್ಥಿಗಳೇ, ಮೊದಲಿನ ತರಗತಿಗಳಲ್ಲಿ ನಾವು ವ್ಯಾಕರಣಾಂಶಗಳಲ್ಲಿ ಪ್ರಮುಖವಾದಂತಹ ಪದಗಳ ಬಗ್ಗೆ ತಿಳಿದುಕೊಳ್ತಾ ಇದ್ವಿ. ನಾವು ಈ ಪದಗಳಲ್ಲಿ ಎರಡು ವಿಧಗಳನ್ನು ಮಾಡಿದ್ವಿ. ಮೊದಲನೆಯದಾಗಿ ದೇಶ ಪದ ಮತ್ತು ಅನ್ಯ ದೇಶ ಪದ ಅಂತ ಹೇಳಿ. ಮಕ್ಕಳೇ, ನಾವೀಗಾಗಲೇ ದೇಶ ಪದಗಳ ಬಗ್ಗೆ ತಿಳಿದುಕೊಂಡಿವಿ. ಇಂದಿನ ಅವಧಿಯಲ್ಲಿ ನಾವು ಎರವಲು ಪದಗಳು ಯಾವುವು, ಅದಕ್ಕಿರ್ತಕ್ಕಂತಹ ಬೇರೆ ಬೇರೆ ಹೆಸರುಗಳ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ನೋಡ್ರಿ, ಎರವಲು ಪದಗಳು ಅಂದ್ರೂ ಒಂದೇ, ಅನ್ಯ ದೇಶೀಯ ಪದ ಅಂದ್ರೂ ಒಂದೇ, ಅಥವಾ ಅನ್ಯ ದೇಶ ಪದ ಅಂದ್ರೂ ಒಂದೇ. ಇಲ್ಲಿ ಸಂಸ್ಕೃತವನ್ನು ಹೊರತುಪಡಿಸಿ ಇತರೆ ಭಾಷೆಗಳಿಂದ ಕನ್ನಡ ಭಾಷೆಗೆ ಬಂದಿರುವ ಪದಗಳನ್ನು ಎರವಲು ಪದಗಳು ಅಂಥೇಳಿ ಕರಿತೀವಿ. ಏನಂತ ಕರಿತೀವಿ? ಎರವಲು ಪದಗಳು. ಯಾವುಗಳ ಯಾವುದನ್ನು ಕರಿತೀವಿ? ಸಂಸ್ಕೃತವನ್ನು ಹೊರತುಪಡಿಸಿ ಇತರೆ ಭಾಷೆಗಳಿಂದ, ಅಂದ್ರೆ ತೆಲುಗು, ತಮಿಳು, ಇಂಗ್ಲಿಷ್, ಉರ್ದು, ಮರಾಠಿ ಇತ್ಯಾದಿ ಭಾಷೆಗಳಿಂದ ಬಂದಂತಹ ಪದಗಳನ್ನು ನಾವು ಎರವಲು ಪದಗಳು ಅಂಥೇಳಿ ಕರಿತೀವಿ. ಇಲ್ಲಿ ಅಚ್ಚಗನ್ನಡದ ಪದಗಳನ್ನು ಹೊರತುಪಡಿಸಿ ಕನ್ನಡ ಭಾಷೆಯಲ್ಲಿ ಬಳಸಲ್ಪಡುವ ಬೇರೆ ಬೇರೆ ಭಾಷೆಯ ಪದಗಳನ್ನು ಅನ್ಯದೇಶೀಯ ಅಥವಾ ಅನ್ಯದೇಶ ಪದಗಳು ಅಂಥೇಳಿ ನಾವು ಗುರುತಿಸ್ತೀವಿ. ಉದಾಹರಣೆ ನೋಡಪ್ಪ ಒಂದು ನೋಡೋದಾದರೆ ಕನ್ನಡ ಭಾಷೆಯಲ್ಲಿ ಪಾರ್ಸಿ, ಅರಬ್ಬಿ, ಉರ್ದು, ಪೋರ್ಚುಗೀಸ್ ಹಾಗೂ ಇಂಗ್ಲಿಷ್ ಪದಗಳು ಸೇರಿಕೊಂಡಿರುವುದನ್ನು ನಾವು ಗಮನಿಸಬಹುದು. ಅಂತಹ ಕೆಲವು ಪದಗಳನ್ನು ಇಲ್ಲಿ ನೋಡುವುದಾದರೆ ದಮ್ಮು, ಅಬಕಾರಿ, ರಸ್ತೆ, ದವಾಖಾನೆ, ದಲ್ಲಾಳಿ, ಗಲೀಜು, ತಕರಾರು, ತರಬೇತು, ಅನಾನಸ್ಸು, ಸಾಬೂನು, ಚೊಂಬು, ಇಸ್ತ್ರಿ ಇತ್ಯಾದಿ ಪದಗಳು ಏನಪ್ಪ ಇವು ಕನ್ನಡದ ಪದಗಳೇನೋ ಎಂಬಂತೆ ಕನ್ನಡತನವನ್ನು ಮೈಗೂಡಿಸಿಕೊಂಡಂತಹ ಎರವಲು ಪದಗಳನ್ನು ನಾವು ದಿನನಿತ್ಯ ನಾವು ಕೂಡ ಅವುಗಳನ್ನು ಬಳಕೆ ಮಾಡ್ತಿರುವುದನ್ನು ಕಾಣಬಹುದು ಮಕ್ಕಳೇ. ಆದರೆ ಇವು ಕನ್ನಡ ಪದಗಳಲ್ಲ. ಇವೇನಿವು? ಇವು ಎರವಲ ಪದಗಳು ಅಥವಾ ಅನ್ಯದೇಶೀಯ ಪದಗಳು ಅಂಥೇಳಿ ಕರಿತೀವಿ. ಜೊತೆಗೆ ನಾವು ಸಂಸ್ಕೃತದ ಪದಗಳನ್ನು ಕೂಡ ಬಳಸುವುದನ್ನು ಕಾಣ್ತೀವಿ. ಆದ್ರೆ ಅವುಗಳನ್ನು ಅನ್ಯದೇಶೀಯ ಪದಗಳು ಅಂಥೇಳಿ ನಾವು ಗುರುತಿಸಂಗಿಲ್ಲ. ಅವಕ್ಕೆ ಬೇರೆಯದೇ ಒಂದು ರೀತಿಯಾದಂಥ ಒಂದು ಹೆಸರಿನಿಂದ ನಾವು ಅವುಗಳನ್ನು ಗುರುತಿಸ್ತೀವಿ. ಅವುಗಳಿಗೆ ಏನಂತೀವಪ್ಪ ಅಂತಂದ್ರೆ ತತ್ಸಮ ಅಥವಾ ತದ್ಭವಗಳು ಅಂಥೇಳಿ ಅವುಗಳನ್ನು ನಾವು ಗುರುತಿಸುವುದನ್ನು ಕಾಣ್ತೀವಿ. ಇಲ್ಲಿ ನೋಡ್ರಿ, ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಂಥ ಪದಗಳನ್ನು ನಾವು ತತ್ಸಮಗಳು ಅಥವಾ ತದ್ಭವಗಳಾಗಿ ಪರಿವರ್ತನೆಗೊಂಡಿರುವುದನ್ನು ಕಾಣ್ತೀವಿ. ಅಂದ್ರೆ ಸಂಸ್ಕೃತದಿಂದ ಕನ್ನಡಕ್ಕೆ ಸಾಕಷ್ಟು ಪದಗಳು ಬಂದಿವೆ. ಹೀಗೆ ಸಂಸ್ಕೃತದಿಂದ ಬಂದ ಪದಗಳಲ್ಲಿ ಕೆಲವು ಅಲ್ಪ ಸ್ವಲ್ಪ ಬದಲಾವಣೆಗೊಂಡರೆ ಇನ್ನೂ ಕೆಲವು ಏನಪ್ಪಾ ಅಂತಂದ್ರೆ ಪೂರ್ತಿ ಬದಲಾವಣೆಗೊಂಡು ಬಂದೆವು. ಹೀಗೆ ಸಂಸ್ಕೃತದಿಂದ ಸಂಸ್ಕೃತದಿಂದ ಬಂದಂತಹ ಪದಗಳನ್ನು ತತ್ಸಮ ತದ್ಭವಗಳಂಥೇಳಿ ನಾವು ಕರೆಯುವಂತಹ ರೂಢಿಯನ್ನು ಬೆಳೆಸ್ಕೊಂಡು ಬಂದೀವಿ. ಏನು ತತ್ಸಮಗಳು ಅಂದ್ರ ಸಂಸ್ಕೃತದಿಂದ ಬರುವಾಗ ವಿಕಾರ ಹೊಂದದೆ ಕನ್ನಡದಲ್ಲಿ ಬಳಸಲ್ಪಡುವ ಪದಗಳನ್ನು ತತ್ಸಮಗಳೆಂದು ಕರೀತಾರ. ಇಲ್ಲಿ ನೋಡ್ರಿ, ಸಂಸ್ಕೃತದಿಂದ ಸಂಸ್ಕೃತ ಭಾಷೆಯಿಂದ ಕನ್ನಡಕ್ಕೆ ನಾವೇನು ಪದಗಳನ್ನು ಬಳಸ್ತೀವಲ್ಲ ಅವು ವಿಕಾರವನ್ನು ಹೊಂದದೆ, ಅಂದ್ರೆ ಆ ಪದಗಳಲ್ಲಿ ಯಾವುದೇ ರೀತಿಯ ಬದಲಾವಣೆಗಳಾಗದೆ, ಉಚ್ಚಾರದಲ್ಲಾಗಿರ್ಬೋದು ಅಥವಾ ಅಕ್ಷರದ ಬರವಣಿಗೆಗಳಲ್ಲಾಗಿರ್ಬಹುದು, ಯಾವುದೇ ರೀತಿಯ ವಿಕಾರವನ್ನು ಹೊಂದದೆ ಕನ್ನಡದಲ್ಲಿ ಬಳಸಲ್ಪಡುವ ಪದಗಳನ್ನು ತತ್ಸಮಗಳು ಅಂಥೇಳಿ ನಾವು ಕರಿತೀವಿ. ಏನ್ ತತ್ಸಮ ಅಂದ್ರ ತತ್ ಅಂದರೆ ಅದಕ್ಕೆ, ತತ್ ಅಂದ್ರ ಅದಕ್ಕೆ, ಅದಕ್ಕೆ ಅಂದ್ರೆ ಇಲ್ಲಿ ಯಾವುದಕ್ಕೆ? ಸಂಸ್ಕೃತಕ್ಕೆ. ಸಮ ಅಂದ್ರೆ ಸಮಾನ ಎಂದರ್ಥ. ತತ್ಸಮ ಅಂದ್ರೇನು? ತತ್ ಅಂದ್ರೆ ಅದಕ್ಕೆ, ಸಮ ಅಂದ್ರ ಸಮಾನ ಅಂದರ್ಥ. ಅಂದ್ರ ಸಂಸ್ಕೃತಕ್ಕೆ ಸಮಾನವಾದಂತಹ ಪದಗಳಿಗೆ ನಾವೇನಂತ ಕರಿತೀವಿ? ತತ್ಸಮಗಳು ಅಂತ ಹೇಳಿ ಕರಿತೀವಿ. ಅಂದ್ರೆ ಇದಕ್ಕ ತತ್ಸಮ ಅಂದ್ರೇನು? ಸಂಸ್ಕೃತಕ್ಕೆ ಸಮಾನವಾದದ್ದು ಅನ್ನುವಂಥ ಅರ್ಥ ಇಲ್ಲಿ ಬರುತ್ತೆ. ಸಂಸ್ಕೃತ ರೂಪವನ್ನ ತತ್ಸಮ ಅಂತ ಹೇಳಿ ನಾವು ಕರಿತೀವಿ. ಉದಾಹರಣೆಗೆ ರಾಮ, ವಸಂತ, ಸೋಮ, ಚಂದ್ರ, ಸ್ತ್ರೀ, ಶ್ರೀ, ಭುವನ, ಶ್ರುತಿ, ಕಾವ್ಯ, ಪಶು ಇತ್ಯಾದಿ ಪದಗಳು ಕನ್ನಡದೊಳಗ ಹಾಸುಹೊಕ್ಕಾಗಿರುವುದನ್ನು ನಾವು ಗುರುತಿಸ್ತೀವಿ. ಇನ್ ಮುಂದೆ ನೋಡ್ರಿ, ತದ್ಭವಗಳು ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ವಿಕಾರವನ್ನಾಗಲಿ, ಏನ್ ನೋಡ್ರಿ, ಅಲ್ಪ ಸ್ವಲ್ಪ ವಿಕಾರವನ್ನಾಗಲಿ ಅಥವಾ ಪೂರ್ಣ ವಿಕಾರವನ್ನಾಗಲಿ ಹೊಂದಿ ಬರುವ ಪದಗಳನ್ನ ತದ್ಭವಗಳು ಅಂತ ಹೇಳಿ ನಾವು ಕರಿತೀವಿ.
ಮೊದಲೇನು ಹೇಳಿದ್ವಿ, ಯಾವುದೇ ರೀತಿ ವಿಕಾರವನ್ನ ಹೊಂದದೆ ಬಳಕೆಗೊಳ್ಳುವಂತಹ ಪದಗಳನ್ನ ತತ್ಸಮಗಳು ಅಂತ ಹೇಳಿ ಗುರುತಿಸ್ತಿದ್ವಿ. ಇನ್ನು ತದ್ಭವಗಳು ಅಂದ್ರೆ ಏನಂದ್ರ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ವಿಕಾರವನ್ನಾಗ್ರಿ, ಅಂದ್ರ ಅಲ್ಪ ಸ್ವಲ್ಪ ಅಥವಾ ಉಚ್ಚಾರಣೆಯ ಒಳಗಾಗಿರ್ಬೋದು ಅಥವಾ ಸ್ವರ ವ್ಯತ್ಯಾಸರ ಆಗಿರಬಹುದು. ಈ ರೀತಿ ಏನಪ್ಪಾ ಅಂತಂದ್ರೆ ಅಲ್ಪ ಸ್ವಲ್ಪ ಬದಲಾವಣೆಗೊಂಡು ಕನ್ನಡದೊಳಗೆ ಬಳಕೆಗೊಳ್ಳುವಂತಹ ಪದಗಳಾಗಿರಬಹುದು ಅಥವಾ ಸಂಪೂರ್ಣವಾದಂತಹ ಬದಲಾವಣೆಗೊಳ ಒಳಪಟ್ಟಂತಹ ಪದಗಳಾಗಿರಬಹುದು. ಈ ರೀತಿ ಬದಲಾವಣೆಗೊಂಡು ಬಂದಿರುವಂತಹ ಪದಗಳನ್ನು ನಾವು ತದ್ಭವಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ ತತ್ ಈ ಪದಶಃ ಅರ್ಥವನ್ನ ನೋಡಿದಾಗ ತತ್ ಅಂದರೆ ಅದರಿಂದ, ತತ್ ಅಂದ್ರೇನು? ಅದರಿಂದ. ಅದರಿಂದ ಅಂದ್ರೆ ಇಲ್ಲಿ ಯಾವುದರಿಂದ? ಸಂಸ್ಕೃತದಿಂದ. ಭವ ಅಂದ್ರೆ ಹುಟ್ಟಿದ್ದು, ಸಂಸ್ಕೃತದಿಂದ ಹುಟ್ಟಿದ್ದು ಯಾವುದು ಅಂದ್ರೆ ಸಂಸ್ಕೃತದಿಂದ ಹುಟ್ಟಿದ್ದು ಅನ್ನುವಂಥ ಅರ್ಥವನ್ನ ಈ ತದ್ಭವ ಅನ್ನುವಂಥದ್ದು ನೀಡ್ತದೆ ಮಕ್ಕಳೇ. ತತ್ ಅಂದ್ರೆ ಅದರಿಂದ, ಅದರಿಂದ ಅಂದ್ರೆ ಯಾವುದರಿಂದ? ಸಂಸ್ಕೃತದಿಂದ. ಭವ ಅಂದ್ರೆ ಹುಟ್ಟಿದ್ದು, ಅಂದ್ರ ಸಂಸ್ಕೃತದಿಂದ ಹುಟ್ಟಿದಂಥ ಪದಗಳು, ಅವುಗಳಿಗೆ ನಾವೇನು ಕರಿತೀವಿ? ತದ್ಭವಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ ಅಲ್ಪ ಸ್ವಲ್ಪ ಬದಲಾವ ಬದಲಾವಣೆಗೊಂಡ ತದ್ಭವ ರೂಪಗಳು, ಅವುಗಳಿಗೆ ಉದಾಹರಣೆಗಳನ್ನ ನೋಡುವುದಾದ್ರೆ ಶಶಿ ಅಂತ ಇರತ್ತ, ಅದು ಸಸಿ. ಶಿರ ಅಂತಿರತ್ತ, ಅದು ಸಿರ ಆಗಿ ಬದಲಾವಣೆಗೊಂಡಿರುವುದನ್ನು ಕಾಣ್ತೀವಿ. ಅದೇ ರೀತಿ ಕಲಶ, ಕಳಸ, ಅಂಕುಶ, ಅಂಕುಶ, ವರು ವರ್ಷ, ವರುಷ, ವರುಸ, ಈ ರೀತಿ ಏನಪ್ಪಾ ಅಂತಂದ್ರ ಅಲ್ಪ ಸ್ವಲ್ಪ ಬದಲಾವಣೆಗೊಂಡಂತಹ ಪದಗಳನ್ನ ಕನ್ನಡದಲ್ಲಿ ಬಳಕೆಗೊಳ್ಳು ಬಳಕೆಗೊಳ್ತಿರುವುದನ್ನು ನಾವು ಕಾಣ್ತೀವಿ. ಇನ್ನು ಪೂರ್ಣ ವ್ಯತ್ಯಾಸ ಹೊಂದಿದ ತದ್ಭವ ರೂಪಗಳು ಯಾವ? ಪೂರ್ಣ ವ್ಯತ್ಯಾಸವನ್ನು ಹೊಂದಿದಂತಹ ತದ್ಭವ ರೂಪಗಳಂದ್ರ ದ್ಯೂತ, ದ್ಯೂತ ಮತ್ತು ದ್ಯೂತಕ ಅದು ಬಳಕೆಗೊಳ್ಳುವಂತಹ ಯಾವ ರೀತಿ ಬಳಕೆಗೊಳ್ಳುತ್ತಂದ್ರೆ ಜೂಜು, ವಂದ್ಯ ಬಂಜೆ, ವಿದ್ಯಾಧರ ಬಿಜ್ಜೋದರ, ವೈಶಾಖ ಬೇಸಗೆ, ಕುಠಾರ ಕೊಡಲಿ, ಪಾದುಕ ಹಾವುಗೆ, ಅರ್ಕ ಎಕ್ಕ ಇತ್ಯಾದಿ ಏನಪ್ಪಾ ಅಂತಂದ್ರೆ ಪದಗಳು ಸಂಪೂರ್ಣವಾಗಿ ಬದಲಾವಣೆಗೊಂಡು ಕನ್ನಡದೊಳಗ ಬಳಕೆಗೊಳ್ಳುವುದನ್ನು ನಾವು ಕಾಣ್ತೀವಿ. ಇವುಗಳನ್ನ ಅನ್ಯ ದೇಶ ಪದಗಳು ಅಂತ ಗುರುತಿಸದೆ ಇವುಗಳನ್ನ ನಾವೇನಂತ ಕರಿತೀವಿ? ತತ್ಸಮ ಮತ್ತು ತದ್ಭವಗಳು ಅಂತ ಹೇಳಿ ಇವುಗಳನ್ನ ನಾವು ಗುರುತಿಸ್ತೀವಿ ಮಕ್ಕಳೇ. ನಂತರದ ಅವಧಿಯಲ್ಲಿ ಮತ್ತೊಂದು ವ್ಯಾಕರಣ ಅಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.